ಈ ದಿನ ಏನು press club, Bengaluru press club ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ಪತ್ರಕರ್ತರು ನಮಸ್ಕಾರಗಳನ್ನು ತಿಳಿಸುತ್ತಾ ಹಾಗೂ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ Karnataka ರಾಜ್ಯಾಧ್ಯಕ್ಷರಾದಂತಹ ಈ ರಾಜಗೋಪಾಲ್ ಸರ್ ಅವರು ಮತ್ತು ಬೆಂಗಳೂರು ಜಿಲ್ಲೆಯ ಉಪಾಧ್ಯಕ್ಷರಾದಂತಹ ಅನಿಲ್ ರವರು ಮತ್ತು ವೇಲೂರು ಅವರು ಹಾಗೂ ಅದೇ ರೀತಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಂತಕುಮಾರ್ ಅವರು ಪ್ರೆಸ್ ಮೀಟ್ ಆಗಮಿಸಿದ್ದಾರೆ. ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತ ಹೇಳಿ, ಬೆಂಗಳೂರು ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಬೆಂಗಳೂರು ಆಗಿದ್ದೀನಿ. ಜೈ ಭೀಮ್. ಮುಂದಿನ ಈ ಒಂದು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ರಾಜಗೋಪಾಲ್ ಸರ್ ಅವರು ನಡೆಸಿಕೊಡ್ಲಿದ್ದಾರೆ.
ಎಲ್ಲ ಪತ್ರಕರ್ತರಿಗೆ ಪತ್ರಿಕಾಗೋಷ್ಠಿಗೆ ಸ್ವಾಗತ ಬಯಸುತ್ತಾ, ಪತ್ರಿಕಾ ಬಂಧುಗಳೇ, ಏನು ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ದಲಿತರಿಗೆ ಮೀಸಲಿಟ್ಟ ಹಣ SCSP TSP ಹಣವನ್ನ ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಇವತ್ತು ಸರ್ಕಾರ ನಡೆಸಕ್ ಆಗ್ತಾ ಇಲ್ಲ. ಇವರಿಗೆ ಸರ್ಕಾರ ನಡೆಸಕ್ ಆಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಬೊಕ್ಕಸೆಯಲ್ಲಿ ಹಣ ಇಲ್ಲ. ಹಣ ಇಲ್ಲದೆ ಇರೋ ಕಾರಣ ಇವರುಗಳು ಇವತ್ತು ಬೇರೆಯವರ ಒಂದು ನಿಧಿಗೆ, ಯೋಜನೆಯ ಹಣಕ್ಕೆ ಕೈ ಹಾಕಿ ಹಣವನ್ನು ದುರುಪಯೋಗ ಮಾಡುವಂತ ಕೆಲಸಗಳು ನಡೀತಾ ಇದೆ. ಈಗ ಆಲ್ರೆಡಿ ಇವರು 2 ವರ್ಷ ಯೂಸ್ ಮಾಡಿದ್ದಾರೆ. ಕಳೆದ 2 ವರ್ಷಗಳಲ್ಲಿ 25,000 ಕೋಟಿ ಯೂಸ್ ಮಾಡಿದ್ದಾರೆ. ಈ ಸರಿನೂ 11ರಿಂದ 12,000 ಕೋಟಿ ಯೂಸ್ ಮಾಡುವಂತ ಒಂದು ಪ್ಲಾನ್ ಇಟ್ಕೊಂಡಿದ್ದಾರೆ. ಸೊ ಇದಕ್ಕೆ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಸಂಘಟನೆ ತೀವ್ರವಾಗಿ ವಿರೋಧಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ದಲಿತರ ಪರ, ಹಿಂದುಳಿದವರ ಪರ, ಅಲ್ಪಸಂಖ್ಯಾತರ ಪರ ಅಂತ ಹೇಳ್ಕೊಂಡು ಬಂದ ದಲಿತರನ್ನೇ ಸಾಯಿಸುವಂತ ಕೆಲಸ ನಡೀತಾ ಇದೆ ಸಿದ್ದರಾಮಯ್ಯ ಅವರಿಂದ. ದಲಿತರ ಶಕ್ತಿ ಮೇಲೆ ಬಂದು ದಲಿತರನ್ನೇ ತುಳಿಯುವಂತ ಒಂದು ಕೆಲಸ ಸಿದ್ದರಾಮಯ್ಯ ಮತ್ತು ಅವರ ಮಂತ್ರಿಮಂಡಲ ಮಾಡ್ತಾ ಇದೆ. ದಲಿತರಿಗೆ ಮೀಸಲಿಟ್ಟ ಹಣವನ್ನ ಗ್ಯಾರಂಟಿಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಇವತ್ತು ವಿರೋಧ ಪಕ್ಷ ಕೂಡ ಕೇಳುವಲ್ಲಿ ವಿಫಲವಾಗಿದೆ. ವಿರೋಧ ಪಕ್ಷ ಏನಿದೆ ಇವತ್ತು ಅವರು ಕೂಡ ಕೇಳುವಲ್ಲಿ ವಿಫಲವಾಗಿದ್ದಾರೆ. ವಿರೋಧ ಪಕ್ಷದವರು ಮತ್ತು ಬೇರೆಯವರು ಕೇಳಿದ್ರೆ ಏನ್ ಹೇಳ್ತಾರೆ, ನಾವು ದಲಿತರ ದುಡ್ಡು ದಲಿತರಿಗೆ ಯೂಸ್ ಮಾಡ್ತಾ ಇದೀವಿ. ದಲಿತರ ದುಡ್ಡು ದಲಿತರಿಗೆ ಯಾವ್ದಕ್ಕೆ ಯೂಸ್ ಮಾಡ್ತಾ ಇದ್ರಿ ನೀವು? ದಲಿತರು ತಲತಲಾಂತರದಿಂದ ಹಿಂದುಳಿದು ಬಂದಿದ್ದಾರೆ. ಅವರು ಅಂಗವಿಕಲರು. ಅವರ ಒಂದು ಉದ್ಧಾರಕ್ಕಾಗಿ ಏನ್ ಸಪರೇಟ್ ಆಗಿ ತೆಗೆದಿಟ್ಟಿದ್ರಿ ನೀವು, ಅದನ್ನು ಮಾಡೋದ್ ಬಿಟ್ಟು ಆ ದುಡ್ಡನ್ನ ಗ್ಯಾರಂಟಿಗಳಿಗೆ ಯೂಸ್ ಮಾಡ್ತಾ ಇದ್ದೀರಿ ನೀವು.
ಒಬ್ಬ ಅಂಗವಿಕಲ ಇದ್ದಾನೆ, ಅವನಿಗೆ ಅಂತ ಎತ್ತಿಟ್ಟ ದುಡ್ಡನ್ನ ಅವನಿಗೆ ಯೂಸ್ ಮಾಡ್ಬೇಕು. ಜೊತೆಗೆ ಸಾರ್ವಜನಿಕರಿಗೆ ಎಲ್ಲರಿಗೂ ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟಿದ್ದೀರಾ, ಗ್ಯಾರಂಟಿ ಸ್ಕೀಮ್ ಕೊಡಿ, ಅದ್ರ ಜೊತೆಗೆ ಅವ್ರಿಗೂ ಕೊಡಿ. ಆ ಅಂಗವಿಕಲ ಅವ್ನು ಯಾವಾಗ ಸರಿಪಡಿಸ್ಕೋಬೇಕು? ಅವನು ಕೇಳಿದ್ರೆ ನಾವು ಅವರಿಗೆ ಯೂಸ್ ಮಾಡ್ತಾ ಇದೀವಿ ರೀ, ಅವ್ರ ಅಂಗವಿಕಲ ಫಸ್ಟ್ ಸರಿಯಾಗ್ಲಿ, ಆಮೇಲೆ ಅವರಿಗೆ ಬೇರೆ ಫೆಸಿಲಿಟಿ ಕೊಡಿ ನೀವು. ಸಿದ್ದರಾಮಯ್ಯ ಕಳ್ಳಾಟ ಆಡ್ತಾ ಇದ್ದಾರೆ ಇಲ್ಲಿ. ನಾನು 70 ತೆಗೆದಿದ್ದೀನಿ, ಹಣವನ್ನು ದುರುಪಯೋಗ ಆಗೋದನ್ನು ನಿಲ್ಸಿದ್ದೀನಿ ನಾನು. ಏನ್ ಹೇಳಿದ್ರಿ ಸ್ವಾಮಿ ನೀವು? ದುರುಪಯೋಗ ಆಗೋದನ್ನು ನಿಲ್ಸಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಮತ್ತೆ ನೀವು ಲಾಸ್ಟ್ 2 ವರ್ಷ ನಿಮ್ಗೆ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ಒಂದು ಸ್ಕೀಮ್ ಇಲ್ಲ. ಒಂದು ತಾಲೂಕಿಗೆ ಒಂದು ಕಾರ್ ಲೋನ್ ಕೊಡ್ತಾ ಇದ್ರು. ಆ ಕಾರ್ ಲೋನ್ 8 ಲಕ್ಷ ರೂಪಾಯಿ ಇದ್ರೆ 4 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಒಂದು ತಾಲೂಕಿಗೆ ಒಬ್ಬನಿಗೆ ಒಂದು ಲೋನ್ ಕೊಟ್ರೆ ಉದ್ಧಾರ ಆಗ್ತಾರ ಇವರು? ಒಂದು ತಾಲೂಕದಲ್ಲಿ ದಲಿತರು ಕನಿಷ್ಠ 1 ಲಕ್ಷ ಜನ ಇರ್ತಾರೆ. ಅದರಲ್ಲಿ ಆ ಒಂದು ಕಾರಲ್ಲಿ ಅವರವರಲ್ಲೇ ಜನಸಾಮಾನ್ಯರಿಗೆ ಏನ್ ತಲುಪ್ತಾರೆ? ಭೂಮಿ ಯೋಜನೆಗಳು ಕೊಡ್ತೀವಿ ಅಂತ ಹೇಳ್ತಾರೆ. 600-700 ಅಪ್ಲಿಕೇಶನ್ಗಳು ಇದ್ದಾವೆ, ಅವ್ರಿಗೆ ದುಡ್ಡುಗಳು ಕೊಡ್ತಾ ಇಲ್ಲ ಇವ್ರುಗಳು. ಕಳಪೆ ಸ್ಕೀಮ್ಗಳು, ಹಳೆ ಸ್ಕೀಮ್ಗಳು ಇಟ್ಕೊಂಡು ಕೂತಿದ್ದಾರೆ. ಸಮೃದ್ಧಿ ಯೋಜನೆಗಳಂತ ಪ್ರಿಯಾಂಕ್ ಖರ್ಗೆ ಮಾಡಿದ್ರೆ ಆ ಸ್ಕೀಮ್ಗಳು ಕೂಡ ಬಂದ್ ಮಾಡಿದ್ದಾರೆ. ಇವರು ನಾಟಕಗಳು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಇವ್ರನ್ನ ಕಿವಿ ಹಿಂಡಿ ಇವ್ರನ್ನ ಸರಿಯಾದ ಹಾದಿಯಲ್ಲಿ ನಡೆಸುವಂತ ಕೆಲಸ ಮಾಡ್ಬೇಕಂತ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ಹೇಳ್ತೀನಿ. ಜೊತೆಗೆ ಸಿದ್ದರಾಮಯ್ಯ ಮತ್ತೆ ಎಚ್ ಸಿ ಮಹದೇವಪ್ಪ ಅವರಿಗೆ ಏನಾದರೂ ದಲಿತರ ಬಗ್ಗೆ ನಿಜವಾದ ಕಾಳಜಿ ಇದ್ರೆ ಈ ನಾಟಕಗಳು, ಈ ಡ್ರಾಮಾಗಳು ದಯಮಾಡಿ ಬಿಟ್ಬಿಡಿ. ನೀವು ದಲಿತರನ್ನ ಇವತ್ತು ನೋಡಿ, ಯಾವ ಸ್ಕೀಮ್ಗಳು ಎಲ್ಲ ಯಾವ ತಾಲೂಕುಗಳಲ್ಲಿ ಹೋಗಿ ಒಬ್ಬ ದಲಿತರನ್ನು ಉದ್ಧಾರ ಮಾಡಿಲ್ಲ ಇವ್ರುಗಳು. ಕಳೆದ 2 ವರ್ಷಗಳಿಂದ ಒಂದು ಅಪ್ಲಿಕೇಶನ್ಗಳು, ಒಂದು ಕಾರು ಲೋನ್ಗಳು ಕೊಟ್ಟಿಲ್ಲ ಇವ್ರುಗಳು. ಬರೀ ಸುಳ್ಳು ದುಡ್ಡುಗಳು, ಬರೀ ಕಟ್ಟಡ, ಬರೀ ಕಟ್ಟಡ, ಕಮಿಷನ್ ತಗೊಳ್ಳೋದು ಕಟ್ಟಡ. ತಗೊಳ್ಳಿ 10 ಕೋಟಿ ಕೊಡ್ರಿ, 10 ಕೋಟಿ ಕಮಿಷನ್, ರೋಡ್ಗಳು ಮಾಡೋದು, ಮಾಡೋದು, ಇವೇ ಕೆಲಸ ನಡೀತಾ ಇದೆ. ಇನ್ನು ಹೈಯರ್ ಲೆವೆಲ್ ಅಲ್ಲಿ ಯಾರು 100 ಕೋಟಿ 50 ಕೋಟಿ ಟೆಂಡರ್ಗಳು ಕೊಡೋದು, ಕಮಿಷನ್ ತಗೊಳ್ಳೋದು, ಸರ್ಕಾರ ನಡೆಸ್ತಾ ಇದ್ದೀರ ನೀವು. ಇದನ್ನು ನಿಲ್ಲಿಸಿ ದಯಮಾಡಿ. ದಲಿತರನ್ನ ನಿಜವಾಗ್ಲೂ ನೀವೇನಾದ್ರೂ ಉದ್ಧಾರ ಮಾಡುವಂತ ಏನಾದ್ರೂ ಮನಸ್ಸು ದಯಮಾಡಿ ನೀವು ಬೇಕು. ಏನ್ ನೀವು ಪ್ಲಾನ್ ಹಾಕೊಂಡಿರೋ ಹಣವನ್ನು ಬಳಕೆ ಮಾಡೋದನ್ನ ಅದನ್ನು ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ದಲ್ಲಿ ಭೀಮ್ ಆರ್ಮಿ ಸಂಘಟನೆ Karnataka ದ ಎಲ್ಲಾ ಜಿಲ್ಲೆಗಳಲ್ಲಿ ಬಹಳ ಸಮರ್ಥವಾಗಿದೆ. ಎಲ್ಲ ಜಿಲ್ಲೆಗಳಲ್ಲಿ ಅರಬೆತ್ತಲೆ ಮೆರವಣಿಗೆ ಮಾಡ್ತೀವಿ ನಾವು. ನಿಮ್ಮ ಮಾನ ಮರ್ಯಾದೆ ದೇಶದ ತುಂಬಾ ಮತ್ತು ವಿದೇಶದ ತುಂಬಾ ನಾವು ಮಾನ ಮರ್ಯಾದೆ ಕಳಿತೀವಿ. ಇದ್ರ ಬಗ್ಗೆ ನಾವು ಸಮಾವೇಶಗಳು ಮಾಡ್ತೀವಿ, ಹೋರಾಟಗಳು ಮಾಡ್ತೀವಿ, ಜನರಲ್ಲಿ ತಿಳುವಳಿಕೆ ತಗೊಂಡ್ ಬರ್ತೀವಿ ನಾವು. ನಮ್ಮ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಕೇವಲ Karnataka ಕ್ಕೆ ಸೀಮಿತವಿಲ್ಲ, ಇಡೀ ದೇಶಕ್ಕೆ ಸೀಮಿತವಾಗಿದೆ, ಎಲ್ಲಾ ರಾಜ್ಯಗಳಲ್ಲಿದೆ. Karnataka ದ ಚಿಕ್ಕ ಪುಟ್ಟ ಸಂಘಟನೆಗಳಂತ ತಿಳ್ಕೊಬೇಡಿ. ನಮ್ಮ ಭೀಮ್ ಆರ್ಮಿ ಸಂಘಟನೆ, ನಮ್ಮ ಸಂಘಟನೆಯಿಂದ ಒಬ್ಬ ಪ್ರತಿನಿಧಿ ಇವತ್ತು MP ಇದ್ದಾರೆ, ಲೋಕಸಭೆಯಲ್ಲಿ MP ಇದ್ದಾರೆ. ಇವತ್ತು ಅತ್ಯಂತ ದೊಡ್ಡ ದಲಿತ ಸಂಘಟನೆ ಭಾರತದಲ್ಲಿ ಅಂದ್ರೆ ಭೀಮ್ ಆರ್ಮಿ ಸಂಘಟನೆ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ, ಇಲ್ಲ ಅಂದ್ರೆ ನಮ್ಮ ಚಂದ್ರಶೇಖರ್ ಆಜಾದ್ ಅವ್ರಿಗೂ ಕರೆಸ್ತೀವಿ ಇಲ್ಲಿಗೆ ಈ ಹೋರಾಟಕ್ಕೆ ಕರೆಸಿ ನಿಮ್ಮ ಮಾನ ಮರ್ಯಾದೆಯನ್ನು ತೆಗಿತೀವಿ. ನಿಮ್ಮ ಸರ್ಕಾರದಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥ ಅನೈತಿಕ ಕೆಲಸಗಳನ್ನ ನಾವು ಇವತ್ತು ಜನರ ಮುಂದೆ ತಿಳಿಸಿರ್ಬೇಕಾಗುತ್ತೆ. ಈಗ ಆಲ್ರೆಡಿ ನೀವು ನಮ್ಮನ್ನ ಕೊಚ್ಚಿ ಕೊಚ್ಚಿ ಸಾಯಿಸಿದ್ರಿ 2 ವರ್ಷ, ನಮ್ಮ ದುಡ್ಡುಗಳನ್ನ ಬಳಸ್ಕೊಂಡಿದ್ರಿ ನೀವು. ಇವತ್ತು ನೊಂದ ಜನಗಳಿಗೆ, ಬೆಂದ ಜನಗಳಿಗೆ, ಇವತ್ತು ಕೂಡ ಜನಗಳಿಗೆ ಈ ಸ್ಕೀಮ್ಗಳು ತಲುಪಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 10 ವರ್ಷಕ್ಕೆ ಸ್ಕೀಮ್ಗಳು ಸಾಕು ಅಂತ ಹೇಳಿದ್ರು. ಇಂಥ ನಿಮ್ಮಂತವ್ರು ಇರೋದ್ರಿಂದಲೇ ಇನ್ನೂ ಎಕ್ಸ್ಟೆನ್ಷನ್ ಆಗ್ತಾ ಇದೆ, ನಮ್ಮ ಜನಗಳು ಉದ್ಧಾರ ಆಗ್ತಾ ಇಲ್ಲ. 10 ವರ್ಷದಲ್ಲಿ ಉದ್ಧಾರ ಆಗ್ಬೇಕಾಗಿತ್ತು ನಮ್ಮ ಜನಗಳು. ನಿಮ್ಮಂತವ್ರು ಇರೋದ್ರಿಂದಲೇ ಸರಿಯಾದ ಯೋಜನೆಗಳು ಸರಿಯಾದ ಜನಗಳಿಗೆ ತಲುಪ್ತಾ ಇಲ್ಲ. ಈ ತಲುಪುವ ಕೆಲಸ ಆಗ್ಬೇಕಪ್ಪ ಅಂತಂದ್ರೆ ನೀವು ನಿಮ್ಮ ಮಾತುಗಳಿಗೆ ಬದ್ಧವಾಗಿರ್ಬೇಕು. 70 ಕ್ಲೋಸ್ ಮಾಡಿದ್ದೀನಿ ನಾನು, SCPTS ಸಾರಿ ಅದು ಯಾವ್ದು ಲ್ಯಾಂಡ್ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿದ್ದೀನಿ ನಾನು. ಇವೆಲ್ಲ ಬಿಟ್ಬಿಡಿ ಸ್ವಾಮಿ, ನೀವು ಜನರಿಗೆ ಸರಿಯಾದ ಒಂದು ಸ್ಕೀಮ್ಗಳನ್ನ ತಲುಪುವ ಒಂದು ಒಳ್ಳೆ ಸ್ಕೀಮ್ಗಳನ್ನ ಹಾಕಿ. ಜನಗಳು ಇವತ್ತು ನವಯುವಕರಿಗೆ ಉದ್ಯೋಗ ಇಲ್ಲ, ಮಹಿಳೆಯರಿಲ್ಲ, ಮಹಿಳೆಯರುಗಳಿಗೆ ಉದ್ಯೋಗ ಇಲ್ಲ, ನವಯುವಕರಿಗೆ ಉದ್ಯೋಗ ಇಲ್ಲ. ಇವತ್ತು ಒದಾಡ್ತಾ ಇದ್ದಾರೆ ಹಳ್ಳಿಗಳಲ್ಲಿ, ಅವ್ರಿಗೆ ಉದ್ಯೋಗ ಕೊಡಿ ನೀವು. ನಮ್ದು ದುಡ್ಡಿದೆ, ಪ್ರತಿ ವರ್ಷ 42,000 ದುಡ್ಡಿದೆ, ಅವುಗಳನ್ನ ಹಂಚಿಕೆ ಮಾಡಿದ್ರೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ಹತ್ರ ಹತ್ರ 200 ಕೋಟಿ ರೂಪಾಯಿ ಬರುತ್ತೆ. ಆ 200 ಕೋಟಿನ ಆ ಜನಗಳಿಗೆ ತಲುಪಿಸಿ ನೀವು. ಅದನ್ನು ಮಾಡ್ತಾ ಇಲ್ಲ. 200 ಕೋಟಿನ ಅಲ್ಲ, 2 ಕೋಟಿ ಕೂಡ ನೀವು ಆ ಜನಗಳಿಗೆ ಕೊಡ್ತಾ ಇಲ್ಲ. ಇದು ನನ್ನ ಒತ್ತಾಯ. ಭೀಮ್ ಆರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷ ರಾಜಗೋಪಾಲ್ ಆಗಿ ನಾನು ಇದನ್ನ ಸರ್ಕಾರವನ್ನ ಬಹಳ ಕಠೋರವಾಗಿ ಒತ್ತಾಯಿಸುತ್ತೇನೆ. ನೀವು ನಮಗೆ ಸ್ಪಷ್ಟನೆ ಕೊಡಬೇಕು. ಸ್ಪಷ್ಟನೆ ಕೊಡದೇ ಇದ್ದಲ್ಲಿ ಗ್ಯಾರಂಟಿಗಳಿಗೆ ಯಾವುದೇ ಹಣವನ್ನು ಬಳಸೋದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಸ್ಪಷ್ಟನೆ ಕೊಡಬೇಕು. ಸರ್ಕಾರ ಈ ಹಣವನ್ನು ಮಾತ್ರ ನಿಗದಿತ ಗುರಿಗಳಿಗೆ ಮಾತ್ರ ಬಳಸ್ತೀವಿ ಅಂತ ಹೇಳ್ಬೇಕು. ಸಂವಿಧಾನಾತ್ಮಕ ಹಕ್ಕುಗಳ ಭಂಗ ಮಾಡುವ ಯಾವುದೇ ತೀರ್ಮಾನ ತಕ್ಷಣ ಹಿಂಪಡೆಯಬೇಕಂತ ನೀವು ನಮ್ಗೆ ಸ್ಪಷ್ಟನೆ ಕೊಡ್ಬೇಕಂತ ಈ ಮೂಲಕ ನಾನು ಹೇಳ್ತೀನಿ. ಜೊತೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಪ್ರದೀಪ್ ಅವರಿದ್ದಾರೆ, ಮತ್ತೆ ಜಿಲ್ಲಾ ಉಪಾಧ್ಯಕ್ಷರು ಅನಿಲ್ ಕುಮಾರ್ ಅವರಿದ್ದಾರೆ, ನಮ್ಮ ಗಾಂಧಿನಗರ ಅಧ್ಯಕ್ಷರು ಶಾಂತಕುಮಾರ್ ಅವರಿದ್ದಾರೆ, ನಮ್ಮ ಭೀಮ್ ಆರ್ಮಿಯ ಸಂಘಟನೆಯ ಪದಾಧಿಕಾರಿ ಸಿದ್ದರಾಜ್ ಅವರಿದ್ದಾರೆ, ವೇಲು ಅವರಿದ್ದಾರೆ.
ಹೈಲೈಟ್ ಟ್ಯಾಗ್ ಮಾಡಿ.
ಸರ್, ನಿಮ್ಮ ಮುಂದಿನ ಹೋರಾಟದ ಕ್ರಮಗಳು ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಈಗ ಸಿದ್ದರಾಮಯ್ಯ ಅವರು ನೀವು TSP SC ST ಹಣ ಎಲ್ಲ ದುರುಪಯೋಗ ಮಾಡಿದ್ರು ಮುಂದೆ ಹೇಳಿದ್ರು, ಬೇರೆ ಬೇರೆ ಎಲ್ಲ ಸಂಘಟನೆಗಳೆಲ್ಲ ಮಾಡಿದಾರಲ್ಲ ಅಂತ, ನೀವು ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ದೀರ ಅಂತ ಅಂದ್ಬಿಟ್ಟು ನೀವು
ಏನು ಚೆನ್ನಾಗಿದೆ ಬಂದಿದೆ.
ಸರ್, 2 ಇಯರ್ಸ್ ಆಯ್ತು.
ಸರ್ ಏನ್ ಹೇಳಿದ್ರು? ಆಯ್ತು, ಇಷ್ಟು ದಿನ ನಾವು ಬಳಕೆ ಮಾಡ್ಕೊಂಡಿದೀವಿ, ಈಗ 7D close ಮಾಡಿದೀವಿ, 7D ಮೂಲಕ ನಾವು ಬಳಸ್ಕೊಂತ ಇದೀವಿ, 7D close ಮಾಡಿದೀವಿ ಅಂತ ಸಿಕ್ಕ ಸಿಕ್ಕ ವೇದಿಕೆಗಳಲ್ಲೆಲ್ಲ ಸಿದ್ದರಾಮಯ್ಯ ಹೇಳಿ ದೊಡ್ಡದಾಗಿ ತಮ್ಮಷ್ಟಕ್ಕೆ ತಾವೇ ಬೆನ್ ಬಡ್ಕೋತಾ ಇದ್ರು.
ಇಲ್ಲ, 7Dನ ತಿದ್ದುಪಡಿ ಮಾಡಿದ್ವಿ. ಏನಂದ್ರೆ 7D ತಿದ್ದುಪಡಿ ಏನಂದ್ರೆ SC TSP ಹಣವನ್ನು ಬೇರೆ ಉದ್ದೇಶಗಳು ಕೂಡ ಬಳಸ್ಕೊಳ್ಬಹುದು ಅಂತ ಅಲ್ವಾ? ಅದನ್ನ ಅವರು ಚೇಂಜ್ ಮಾಡ್ತೀವಿ ಅಂತ ಎಲ್ಲಿ ಹೇಳಿದ್ರು?
ಚೇಂಜ್ ಮಾಡಿದ್ರಲ್ಲ ಸರ್, ದುರುಪಯೋಗ ಆಗ್ತಾ ಇತ್ತು, ಅದಕ್ಕೆ ದೊಡ್ಡ ಹೋರಾಟ ಆಯ್ತು. ಎಲ್ಲ ದಲಿತ ಸಂಘಟನೆಗಳು ದೊಡ್ಡ ಮಟ್ಟದಲ್ಲಿ ಹೋರಾಟ ಆದ್ಮೇಲೆ
ಅದಕ್ಕೆ ಮಿನಿಸ್ಟರ್ಗಳು ಇದನ್ನ ಮಾಡಿದ್ರು ಅಂತ, ಅವ್ರ ಮಿನಿಸ್ಟರ್ ರಿಸೈನ್ ಮಾಡಿದ್ರು.
7Dನ ಕ್ಲೋಸ್ ಮಾಡಿದ್ದಾರೆ. ಈಗ 7D ಮೂಲಕ ದುರುಪಯೋಗ ಆಗೋದನ್ನು ನಿಲ್ಲಿಸಿದ್ದಾರೆ. ಆದ್ರೆ ಈಗ ಹೊಸ ತಂತ್ರ ಏನಂದ್ರೆ 7D ಮುಗಿತು, ಈಗ 7C ಅಂತ.
ಚೆನ್ನಾಗಿದೆ.
ಏನಪ್ಪಾ ಅಂತ ಹೇಳಿದ್ರೆ ದಲಿತರ ದುಡ್ಡು ದಲಿತರಿಗೆ ಯೂಸ್ ಮಾಡ್ತೀವಿ, ಗ್ಯಾರಂಟಿನಲ್ಲಿ ದಲಿತರಿದ್ದಾರೆ, ಬಸ್ ಯಾವ ದಲಿತ ಅಂತ ಹೆಂಗ್ ಗೊತ್ತಾಗುತ್ತೆ ಇವ್ರಿಗೆ?
Thank you, thank you.
ಬಸ್ ಹೋಗೋದೆಲ್ಲ ನಮ್ಗೆ ಅವಶ್ಯಕತೆ ಇದೆ ಸ್ವಾಮಿಗಳೇ, ನಮ್ ಜನಗಳು ಉದ್ಧಾರ ಆಗಕ್ಕೆ ಅವಶ್ಯಕತೆ ಇದೆ.
ಈಗ ನಿಮ್ಮ ಇದಕ್ಕೆ ದುಡ್ಡು ಹಣ ಕೊಟ್ಟಿರುವಾಗ 32,000 24,000 ಕೊಟ್ಟಿದ್ದಾರೆ ಅಲ್ವಾ?
ಹೌದು, 42,000 ಕೋಟಿ ಕೊಟ್ಟಿದ್ದಾರೆ.
42,000 ಕೋಟಿ ಕೊಟ್ಟಿದ್ದಾರೆ. ಅದು ಬಳಕೆ ಆಗದೆ ಇದ್ರೆ, ಗೌರ್ಮೆಂಟ್ ಯಾವುದೇ ಇರಲಿ ಅದು ಸರಿಯಾದ ರೀತಿ ಬಳಕೆ ಆಗದೆ ಇದ್ರೆ, ಆ ಹಣ ಅಲ್ಲಿದ್ರೆ ಅದನ್ನ ಬೇರೆ ಉದ್ದೇಶಗಳು ಬಳಸ್ಕೊಬೋದಲ್ಲ.
ಸರಿ ಸರಿ, ನಾನು ಹೇಳೋದು ಬಳಕೆನೇ ಆಗಿಲ್ಲ, ಈಗಿನ ಸ್ಟಾರ್ಟ್ ಆಗಿದೆ ಸರ್. ಮಾರ್ಚ್ ಯಾವ್ದಿದೆ ಹೇಳಿದ್ದು? ಜುಲೈ ಇದೆ, ಏಪ್ರಿಲ್, ಮೇ, ಜೂನ್, ಜುಲೈ 4 ತಿಂಗಳಾಗಿದೆ.
ಈಗ ಒಂದು ಗೌರ್ಮೆಂಟ್ ಒಂದು ಇದಕ್ಕೆ ರಿಲೀಸ್ ಮಾಡ್ತಾರೆ. ಉದಾಹರಣೆಗೆ 10 ಕೋಟಿ ರಿಲೀಸ್ ನಿಮ್ಗೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ನೀವು ಸರಿಯಾದ ಕ್ರಿಯಾ ಯೋಜನೆ ಮಾಡದೆ ಅದನ್ನ ಸರಿಯಾದ ಬಳಕೆ ಮಾಡದೇ ಇದ್ರೆ ಆ ಹಣ ಏನ್ ಮಾಡ್ತಾರೆ?
ಬೇರೆ
ಇಲ್ಲ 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 ಇಲ್ಲ, ಬಳಕೆ ಆಗು ಅದೇನೇ ಇತ್ತದು 7D.
ಡೈವರ್ಟ್ ಮಾಡ್ತಾರೆ, ಬೇರೆ ಬಳಸ್ಕೊಳ್ತಾರೆ.
ಯಾವುದೇ ಕಾರಣಕ್ಕೂ ಅನ್ಯ ಉದ್ದೇಶಗಳಿಗೆ ದಲಿತರ ಹಣವನ್ನು ಯೂಸ್ ಮಾಡಂಗಿಲ್ಲ. ಯೂಸ್ ಮಾಡಿದ್ರೆ ಆಯಾ ಇಲಾಖೆಯ IAS ಆಫೀಸರ್ಗಳು ಯಾರು ಇರ್ತಾರೆ ಅವ್ರ ಮೇಲೆ FIR ಆಗುತ್ತೆ, ಅಟ್ರಾಸಿಟಿ ಕೇಸ್ ಆಗುತ್ತೆ. ಅದರಿಂದಲೇ ಇವರುಗಳು ದಲಿತರ ದುಡ್ಡನ್ನ ದಲಿತರಿಗೆ ಯೂಸ್ ಮಾಡ್ತೀವಿ, ಅದು ಯಾರು ಗ್ಯಾರಂಟಿಯಲ್ಲಿ ಇರತಕ್ಕಂಥ ದಲಿತ ಜನಾಂಗದ ಅವ್ರಿಗೆ ಯೂಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಕೆಲವು ಪುರಸಭೆ ನಗರಸಭೆಗಳಿಗೆ ಇದರ ಅಡಿಯಲ್ಲೇ ದುಡ್ಡು ಬಿಡುಗಡೆಯಾಗಿದ್ದು, ಸಿಮೆಂಟ್ ರೋಡ್ ಮತ್ತೊಂದೆಲ್ಲ ಮಾಡಬೇಕು ಬಿಡುಗಡೆ ಮಾಡಿದ ದುಡ್ಡು ಅಲ್ಲಿ ಅಧಿಕಾರಿಗಳು ಸರಿಯಾದ ರೀತಿ ಒಂದು ವರ್ಷ ಆದ್ರೂ ಅದು ಬಳಕೆ ರೀತಿ ಅವಧಿ ಬಳಕೆ ಮಾಡಿದ್ರೆ ಆ ದುಡ್ಡೆಲ್ಲ ವಾಪಸ್ ಸರ್ಕಾರಕ್ಕೆ ಬಂದಿದೆ.
ಅದು ಆಗುತ್ತೆ ಸರ್.
ಅವಾಗ ಏನ್ ಮಾಡ್ತಾರೆ ಆ ದುಡ್ಡನ್ನ?
ಸರ್ ಅದು ನೆಕ್ಸ್ಟ್ ಇಯರ್ಸ್ಗೆ ಬಳಕೆ ಮಾಡ್ಕೊಂತಾರೆ. ಅದು SCP ನಲ್ಲೇ ಇರಬೇಕು. ನೀವು ಇಲ್ಲಿ ಬಳಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಯಾವ್ದಕ್ಕೂ ಬಳಸಂಗಿಲ್ಲ. ಅದು ನೆಕ್ಸ್ಟ್ ಇಯರ್ಗೆ ಅದನ್ನ ಹಾಕೋಬೇಕು, ಆಡ್ ಮಾಡ್ಕೋಬೇಕು.
Live ಹೋಗ್ತಿಲ್ವಾ?
ಸರ್, ನಿಮ್ಮ ಅನುಭವದ ಪ್ರಕಾರ ಇಷ್ಟು ವರ್ಷ ಪ್ರತಿ ಬಜೆಟ್ ಅಲ್ಲಿ
ಆಗ್ತಾನೆ ಇದೆ. ಸಂಪೂರ್ಣ ಉಪಯೋಗ ಆಗ್ತಿದೆಯಾ ನಿಮ್ಮ ಜನಾಂಗಕ್ಕೆ ಅಂತ?
ಸರ್, ಅದನ್ನ ಹೇಳ್ತೀನಿ ಸರ್. ಸಿದ್ದರಾಮಯ್ಯ ಅವರು ಪ್ರಥಮ ಬಾರಿಗೆ 2014ರಲ್ಲಿ ಅವರು CM ಆದಾಗ ಇದನ್ನ ಜಾರಿಗೆ ತಗೊಂಡು ಬಂದ್ರು, SC SP TSP. ಅವರು 5 ವರ್ಷ ಇದ್ರು.
ಆದ್ರೆ ಇದು ಸರ್
ಆವಾಗ ಕೇಳಿ ಸರ್, ಒಂದೇ ನಿಮಿಷ ಕೇಳಿ. ಆವಾಗ 42,000 ಕೋಟಿ ಇರಲಿಲ್ಲ. ಆವಾಗ 18,000, 19,000, 20,000 ಕೋಟಿಯಿಂದ ಸ್ಟಾರ್ಟ್ ಆಯಿತು. 14, 15,000 ಕೋಟಿಯಿಂದ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ಮಧ್ಯದಲ್ಲಿ ಸಮ್ಮಿಶ್ರ ಸರ್ಕಾರ, BJP ಸರ್ಕಾರ ಅವೆಲ್ಲ ಬಂದು ಅವರು ಒಂದಿಷ್ಟು ಬೆಳಗಾವಲ್ಲಿ ನೆರೆ ಬಂದಾಗ ಅವರು ಕೂಡ BJP ಅವರು ಕೂಡ ಬಳಕೆ ಮಾಡ್ಕೊಂಡ್ರು. ಇವತ್ತು BJP ಅವರು ಇವತ್ತು ಬಾಯಿ ಮುಚ್ಕೊಂಡು ಹೆಚ್ಚಿಗೆ ಧ್ವನಿ ಎತ್ತದೇನೆ ಹೋರಾಟ ಮಾಡದೆ ಕೂತಿರೋದು ಕಾರಣ ಏನಪ್ಪಾ ಅಂದ್ರೆ, ಮುಂದಿನ ದಿನದಲ್ಲಿ ಇವರು ಅಧಿಕಾರಕ್ಕೆ ಬಂದ್ರೆ ನಾವು ಬಳಸ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವರು ಬಾಯಿ ಬಿಡ್ತಾ ಇಲ್ಲ. ಸರ್, ನೀವು ಆಳುವ ಸರ್ಕಾರವನ್ನ ಕಿವಿ ಹಿಂಡುವಂತ ಒಂದು ವಿರೋಧ ಪಕ್ಷ ಇದೆ, ಅದು ಇವತ್ತು ಮೂಲೆಯಲ್ಲಿ ಕಡೆ ಮಲ್ಕೊಂಡ್ಬಿಟ್ಟಿದೆ. ಇವತ್ತು ಅದು ಸುಮ್ನೆ ಆರಕ್ಕೆ ಉತ್ತರ ಕೊಡಕ್ಕೆ
ಸರ್, ಆಯ್ತು, ವಿರೋಧ ಪಕ್ಷ ಅನ್ನೋದು ಒಪ್ಕೊಳ್ತೀವಿ. ಆದ್ರೆ ಪ್ರತಿ ವರ್ಷ ನಿಮ್ಗೆ ಇಷ್ಟೊಂದು ಅನ್ಯಾಯ ಆಗ್ತಿದೆಯಲ್ಲ, ನೀವು ಯಾಕೆ ಹೆಚ್ಚು ಹೋರಾಟ ಮಾಡ್ತಾ ಇಲ್ಲ ಈ
ಏನ್ ಮಾಡ್ಬೇಕು ಸರ್ ಈ ಸರಿ ಸರ್?
ಯಾಕಂದ್ರೆ
ವಿಚಾರವಾಗಿ?
2014ರಿಂದ ಅನುದಾನ ಬರ್ತಾ ಇದೆ.
BJP ಸರ್, ಯಾಕೆ BJP ಯಾಕೆ ಹೋರಾಟ ಮಾಡ್ತಾರೆ ಅಂದ್ರೆ, ಇದೇ SC TSP ಹಣನ ಕೊರೋನಾ ಟೈಮಲ್ಲಿ ಕೊರೋನಾಕ್ಕೆ ಔಷಧಿ ಗಿಷಧಿಗೆಲ್ಲ ಯೂಸ್ ಮಾಡಿ ದೊಡ್ಡ ಭ್ರಷ್ಟಾಚಾರ ಆಯಿತು.
2014.
ಹಾಗೆ ಅವ್ರು ಧ್ವನಿ ಎತ್ತಲ್ಲ, ಯಾಕಂದ್ರೆ ಕಾಂಗ್ರೆಸ್ನವರು.
ಹೌದು, BJP ಅವರೇ ಹೇಳ್ಕೊಟ್ಟಿದ್ದಾರೆ, BJP ಅವರೇ ಸುಧಾಕರ್ ಅವ್ರ ಮೇಲೆ ಆರೋಪ ಮಾಡಿದರೆ ಅವರು ಕೂಡ ಬಳಕೆ ಮಾಡ್ಕೊಂಡಿದ್ದಾರೆ. ಈ ಸರಿ ನೋಡಿ ಸರ್, ನಮ್ದು ಸಂಘಟನೆ, ನಮ್ಮ ಭೀಮ್ ಆರ್ಮಿ ಸಂಘಟನೆ Karnataka ದಲ್ಲಿ ಸ್ಟಾರ್ಟ್ ಆಗಿ 7 ವರ್ಷ ಆಗಿದೆ ಸರ್. ಮುಂಚೆ ಇರಲಿಲ್ಲ, ನಾವು ಚಿಕ್ಕದಾಗಿ ಬೆಳೀತಾ ಇದ್ವಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಬಹಳ ಬಹಳ ಬಲಿಷ್ಠವಾಗಿತ್ತು. ಈಗ ನಮ್ಮ Karnataka ದಲ್ಲಿ ಬಲಿಷ್ಠ ಆಗಿದೆ. ಈಗ ನಾವು ಕೂಡ ಹೋರಾಟ ಮಾಡುವಷ್ಟು ಶಕ್ತಿ ನಮ್ಮ ಹತ್ರ ಇದೆ. ಪ್ರತಿ ಜಿಲ್ಲೆಯಲ್ಲಿ 5,000 ಜನ, 5,000ರಿಂದ 10,000 ಜನ ಕಾರ್ಯಕರ್ತರಿದ್ದಾರೆ. ನಾವು ಅರೆಬೆತ್ತಲೆ ಹೋರಾಟ ಮಾಡ್ತೀವಿ. ಅಲ್ಲಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಮಾಡ್ತೀವಿ, ಬಟ್ಟೆ ಬಿಚ್ಚಿ. ಇವ್ರ ಮಾನ ಮರ್ಯಾದೆ ಭಾರತ ತುಂಬಾ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕಳಿತೀವಿ ನಾವು. ನಮ್ಮ ದುಡ್ಡುಗಳನ್ನ ನಮ್ಗೆ ಬಳಕೆ ಮಾಡಬೇಕು. ನಮ್ಮ ಯಾರು ನೊಂದು ಬೆಂದಿದಾರಲ್ಲ ಅವ್ರಿಗೆ ಬಳಕೆ ಆಗಲಿ. ಇವತ್ತು ಜನಗಳು ಒದ್ದಾಡ್ತಾ ಇದ್ದಾರೆ, ಪಾಪ ಭೂಮಿ ಇಲ್ಲ ರೀ, ಸತ್ರೆ ಅವ್ರಿಗೆ ಉಳಕ್ಕೆ 600 ಅಡಿಯಷ್ಟು ಜಮೀನುಗಳು ಇಲ್ಲ ರೀ. ಇವ್ರುಗಳು ಭೂಮಿ ಕೊಡ್ತೀವಿ ಅಂತ ಹೇಳ್ತಾರೆ, ಭೂಮಿನೂ ಕೊಡ್ತಾ ಇಲ್ಲ. ಅದರಲ್ಲೂ ಕೂಡ ಅವ್ಯವಹಾರಗಳು ಆಗೋಗಿದ್ದಾವೆ
ನಿಮ್ಮ ಎಲ್ಲ ದಲಿತ ಸಂಘಟನೆಗಳು, ಸಂಘಟನೆಗಳು ಬರೀ ಯಾವಾಗಲೂ ಇದನ್ನ ಹೇಳ್ತಾ ಇರ್ತಾರೆ, SC TSP ಹಣ ದುರ್ಬಳಕೆ ಆಗ್ತದೆ ಅಂತ ಹೇಳ್ತಾನೆ ಇರ್ತಾರೆ, ಹೋರಾಟ ಮಾಡ್ತಾನೆ ಇರ್ತಾರೆ. ಅದು ಇದುವರೆಗೂ ಕೂಡ ಅದು ಬದಲಾವಣೆ ಆಗಿಲ್ಲ.
ಸರ್. ಹೇಳ್ತಾ ನೋಡಿ ಸರ್, ಹೇಳಲೇಬೇಕಾಗುತ್ತೆ. ಈಗ ನಾನು ಹೇಳ್ತಾ ಇದ್ದೀನಿ ನೋಡಿ, ಈಗ.
ಸರ್, ಹಂಗಂದ್ರೆ ಒಗ್ಗಟ್ಟಿನ ಕೊರತೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತಲ್ಲಿ ದಲಿತರಲ್ಲಿ.